ನನ್ನ ಹೆಸರು ಸುರೇಂದ್ರ ಶೆಟ್ಟಿ, ಸಹನಾ ಸಂಸ್ಥೆಯ ಆಡಳಿತ ನಿರ್ದೇಶಕರು ಹಾಗೂ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ವ್ಯವಸ್ಥಾಪಕ ಸದಸ್ಯರಾಗಿದ್ದು, ನಾವು ಇದೇ ಬರುವ ಇಪ್ಪತ್ತೆಂಟನೇ ಆದಿತ್ಯವಾರದಂದು ನಮ್ಮ ಸಹನಾ ಸಂಸ್ಥೆಯ ಮುಂಭಾಗದಲ್ಲಿರ್ತಕ್ಕಂಥ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ನಮ್ಮ ಸಂ ನಮ್ಮ ಕುಟುಂಬದ ಸಂಕಲ್ಪದಂತೆ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಮಾಡ್ತಿದ್ದೇವೆ. ಈ ಕಲ್ಯಾಣೋತ್ಸವ ವಿಶೇಷತೆ ಅಂದರೆ ನಮ್ಮ ತಿರುಮಲ ತಿರುಪತಿ ದೇವಸ್ಥಾನದ ವತಿಯಿಂದ ನಡೀತಕ್ಕಂಥ ಒಂದು ಆಗಮತ್ವವಾಗಿ ನಡೀತಕ್ಕಂಥ ಒಂದು ಕಾರ್ಯಕ್ರಮವಾಗಿರ್ತದೆ. ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ನಾವು ಭಾಳಷ್ಟು ಪೂರ್ವಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಈ ಇದರ ಪ್ರಯುಕ್ತವಾಗಿ ಈಗಾಗಲೇ ನಾವು ಕೊಲ್ಲೂರು ಶ್ರೀ ಮೂಕಾಂಬಿಕೆ ಸನ್ನಿಧಾನದಲ್ಲಿ ನವಚಂಡಿಕೆ ಆಗಿರ್ಬೋದು, ಶ್ರೀ ಕೋಟಿಲಿಂಗೇಶ್ವರ ಮಹಾಸನ್ನಿಧಾನದಲ್ಲಿ ಶತರುದ್ರಾಭಿಷೇಕ ಇರ್ಬೋದು, ಆನೆಗುಡ್ಡೆ ದೇವಸ್ಥಾನದಲ್ಲಿ ಗಣಪತಿ ಯಾಗ ಹಾಗೂ ಈ ಸಂದಕ ನಾಗ ದೇವಸ್ಥಾನಗಳಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ನಾವು ಪ್ರಾರ್ಥನೆ ಮಾಡುವುದರ ಮೂಲಕ ನಾವು ಈಗಾಗಲೇ ಪೂರ್ವಸಿದ್ಧತೆ ಮಾಡಿದ್ದೇವೆ. ಹಾಗೆ ಇದರ ಪೂರ್ವಭಾವಿಯಾಗಿ ನಾವು ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳಿರುವ ಊರ ಪರವೂರ ಜನರ ಸಹಕಾರಕ್ಕಾಗಿ ಈಗಾಗಲೇ ಒಂದು ಪೂರ್ವಭಾವಿ ಸಭೆಯನ್ನು ಕೂಡ ಕರೆದಿದ್ದೆವು. ಇದಕ್ಕೆ ಬಹಳಷ್ಟು ಸ್ಪಂದನೆ ಸಿಕ್ಕಿದ್ದು, ಇದು ಎರಡು ಸಭೆಗಳಿಗೆ ಮುಕ್ತಾಯವಾಗಿದೆ. ಈ ಸಭೆಯಲ್ಲಿ ಬಹಳಷ್ಟು ಮಂದಿ ತಮ್ಮ ಅನುಭವಗಳನ್ನು ಇರ್ಬೋದು ಅಥವಾ ನಮಗೆ ಯಾವ ರೀತಿ ಮಾಡಬೇಕು ಅಂತ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಇದರ ಬಗ್ಗೆ ವ್ಯವಸ್ಥಿತವಾದ ಒಂದು ನಮ್ಮ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಈ ಏನು ನಡೀತಿದೆ ಕೆ ನಮ್ಮ ಕಲ್ಯಾಣೋತ್ಸವ, ಆ ಪ್ರದೇಶದಲ್ಲಿರ್ತಕ್ಕಂಥ ಸ್ವಚ್ಛತೆ ಕಾರ್ಯ ಇರ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಮಾಡಿ ಈಗಾಗಲೇ ಮುಗಿದಿರ್ತದೆ. ಈಗಾಗಲೇ ವಿದ್ಯುತ್ ದೀಪಾಲಂಕಾರ ಕೆಲಸವೂ ಕೂಡ ಪೂರ್ಣಗೊಂಡಿರ್ತದೆ. ಹಾಗೆ ತಾವು ನೋಡ್ಬೋದು, ಈಗಾಗಲೇ ಪೆಂಡಲ್ ಹಾಗೂ ಸ್ಟೇಜ್ಗಳನ್ನು ನಿರ್ಮಾಣ ಇರ್ಬೋದು, ಅಲಂಕಾರಕ್ಕಾಗಿ ಬೇಕಾದಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಈಗಾಗಲೇ ಮಾಡಿದ್ದೇವೆ. ಇದಕ್ಕೆ ನಾವು ಸುಮಾರು ಇಪ್ಪತ್ತೈದು ಸಾವಿರ ಜನರು ಬರುವ ನಿರೀಕ್ಷೆ ಇದೆ ಅಂತಕೊಂಡು ಈಗ ನಮ್ಮೆಲ್ಲರ ಒಂದು ಅನಿಸಿಕೆ. ಅದಕ್ಕೆ ಏನು ಬೇಕು, ವ್ಯವಸ್ಥೆ ಬೇಕು, ಅದನ್ನು ನಾವು ಮಾಡ್ತಿದ್ದೇವೆ. ಅದಕ್ಕೆ ಮೇ ಪ್ರಥಮವಾಗಿ ಊಟೋಪಚಾರದ ಬಗ್ಗೆ ಊಟೋಪಚಾರದ ಬಗ್ಗೆಯೂ ನಾವು ಎಲ್ಲರನ್ನ ನಾವು ಎಲ್ಲರ ಮಾರ್ಗದರ್ಶನದೊಂದಿಗೆ ಅದನ್ನು ನಾವು ಮಾಡಲಿಕ್ಕೆ ಇದ್ದೇವೆ. ಪಾರ್ಕಿಂಗ್ ವ್ಯವಸ್ಥೆಯು ಹಾಗೆ ಸುಮಾರು ನಾವು ಒಂದು ಒಂದು ಸಾವಿರ ಪಾ ವಾಹನಗಳು ನಿಲ್ಲುವಾಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಮ್ಮ ವಾಹನ ಹಿಂದಿರ್ತಕ್ಕಂಥ ಪ್ರದೇಶವನ್ನು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಇದಕ್ಕೆ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯಿಂದ ಭಾಳಷ್ಟು ಸಹಕಾರ ಕೊಡ್ತಿದ್ದಾರೆ. ಅದಕ್ಕೆ ಅಲ್ಲದೆ ನಾವು ಇದಕ್ಕೆ ನಮ್ಮ ಪ್ರೈವೇಟ್ ಏಜೆನ್ಸಿಗಳಿಂದ ನಾವು ಕೂಡ ಇದಕ್ಕೆ ಪಾರ್ಕಿಂಗ್ ವ್ಯವಸ್ಥೆಗೆ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಕೋಟೇಶ್ವರ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ ಇರ್ಬೋದು, ಹಾಗೂ ಈಗಾಗಲೇ ನಮ್ಮ ನ್ಯೂ ಮೆಡಿಕಲ್ ಸೆಂಟರ್ನ ಡಾಕ್ಟರ್ ರಂಜನ್ ಶೆಟ್ಟರ ನೇತೃತ್ವದಲ್ಲಿ ಆರೋಗ್ಯ ತಪಾಸಣೆ ಕೇಂದ್ರವನ್ನು ಕೂಡ ನಾವು ಮಾಡ್ತಿದ್ದೇವೆ. ಅದೇ ಅಗ್ನಿಶಾಮಕ ದಳದವರು ಕೂಡ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕಾದ್ರೆ ನಮ್ಮ ಊರ ಪರವೂರ ಜನರ ಸಹಕಾರ ಭಾಳ ಅಗತ್ಯ ಇರ್ತದೆ. ಅದಕ್ಕೆ ತಮ್ಮೆಲ್ಲರೂ ನಾನು ಇದನ್ನು ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಶ್ರೀ ಶ್ರೀನಿವಾಸ ದೇವರ ಈ ಕಲ್ಯಾಣೋತ್ಸವವನ್ನು ನೋಡೋದ್ರ ಜೊತೆಗೆ ಸ್ವಲ್ಪ ಗಂಧ ಪ್ರಸಾದದ ಜೊತೆಗೆ ಮಹಾಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.